ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅರುಣ್ ಸಾಗರ್. ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಹಾಗೂ ತೋಟಗಾರಿಕೆ ಮಹಾವಿದ್ಯಾಲಯ ಬೆಂಗಳೂರು ಇವರ ಸಹಯೋಗದಲ್ಲಿ ಪರಿಸರ ದಿನಾಚರಣೆ ಹಾಗೂ ಸಸ್ಯ ಸಂತೆ ಇಪ್ಪತ್ತು ಇಪ್ಪತ್ನಾಲ್ಕು ಈ ಕಾರ್ಯಕ್ರಮ ಇವತ್ತಿನಿಂದ ಪ್ರಾರಂಭ ಆಗಿದೆ. ಈ ಒಂದು ಸಂತೆ ಇದು ಜಿ ಕೆ ವಿ ಕೆಯ ಅಂಗಣದಲ್ಲಿ. ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ. ಪ್ರತಿಯೊಬ್ಬ ರೈತ ಇರ್ಬೋದು, ಅಥವಾ ನಿಮಗೆ ಅಗ್ರಿಕಲ್ಚರ್ ಬಗ್ಗೆ ತಿಳ್ಕೊಳ್ಳೋರು ಇರ್ಬೋದು, ಅಥವಾ ನೀವು ಬೆಂಗಳೂರಿನಲ್ಲೇ ಇದ್ದರೂ ನಿಮಗೆ ಬೇಕಾದಂತಹ ಪರಿಸರಕ್ಕೆ ಹತ್ತಿರವಾದ, ಪರಿಸರಕ್ಕೆ ಬೇಕಾದಂತಹ ವಸ್ತುಗಳು ಸಿಗ್ತಾ ಇದೆ, ಗಿಡಗಳು ಸಿಗ್ತಾ ಇದೆ, ನಿಮಗೆ ಇಂಡೋರ್ ಪ್ಲಾಂಟ್ಸ್ಗಳು ಸಿಗ್ತಾ ಇದೆ, ಔಟ್ಡೋರ್ ಪ್ಲಾಂಟ್ಸ್ಗಳು ಸಿಗ್ತಾ ಇದೆ. ಆಮೇಲೆ ನಿಮ್ಮ ತಿಳುವಳಿಕೆಗೆ ಬೇಕಾದಂತಹ ಬೇಕಾದಷ್ಟು ಅನುಭವಿ ರೈತರು ಬಂದು ಇಲ್ಲಿ ಅವರ ವಸ್ತುಗಳನ್ನು ಮಾರ್ತಾ ಇದ್ದಾರೆ. ಇದಕ್ಕೆ ನಾವೆಲ್ಲರೂ ಇದು ಬೆಲೆ ಕಟ್ಟಲೇ ಆಗದೇ ಇರುವಂಥದ್ದು, ಇದು ಬೆಲೆ ಕಟ್ಟಕ್ಕೆ ಆಗಲ್ಲ. ಅಂತಹ ಬೆಲೆ ಅಂದರೆ ಜೀವನಕ್ಕೆ ಬೇಕಾದಂಥ, ಜೀವನ ಮುಖಿಯಾಗಿ ಬದುಕಬೇಕಾದಂತಹ ರೀತಿಯಲ್ಲಿ ಇರುವುದಕ್ಕೆ ನಮಗೆ ಒಂದು ರಹದಾರಿಯನ್ನು ಈ ಒಂದು ಜಿ ಕೆ ವಿ ಕೆ ಅಂಗಳದಲ್ಲಿ ನಡೀತಾ ಇದೆ. ತಾವೆಲ್ಲರೂ ಬನ್ನಿ, ಈ ಒಂದು ಸಸ್ಯ ಸಂತೆಯನ್ನು ನಿಜವಾಗ್ಲೂ ಚೆನ್ನಾಗಿ ಎಂಜಾಯ್ ಮಾಡಿ. ನಿಜವಾಗ್ಲೂ ಬಹಳ ಖುಷಿಯಾಗಿದೆ ನನಗಂತೂ, ಯಾಕಂದರೆ ತುಂಬ ಚೆನ್ನಾಗಿದೆ ಈ ಈ ಪರಿಸರವೇ ಒಂದು ಬಹಳ ನಿಮಗೆ ಬೆಂಗಳೂರು ಬಿಟ್ಟು ಬಂದಂಗಿರುತ್ತೆ, ಒಳಗಡೆ ಬಂದರೆ ಯಾವುದೋ ಒಂದು ನೀವು ಪರಿಸರದ ನಾಡಲ್ಲಿ ಇದ್ದಂಗೆ ಅನ್ಸುತ್ತೆ. ಇದು ಪ್ರತಿ ವರ್ಷ ಇಲ್ಲಿ ಈ ಸಂತೆ ನಡೆಯುತ್ತೆ. ಈ ಸಂತೆ ನಡೆಯುತ್ತಿರೋದು ಬೇರೆ ಏನಲ್ಲ, ನಮ್ಮೆಲ್ಲರ ಒಳಗೆ ಒಂದು ಪರಿಸರ ಪ್ರಜ್ಞೆಯನ್ನು ಮೂಡಿಸ್ಲಿಕ್ಕೆ. ಹಾಗಾಗಿ ಪ್ರತಿಯೊಬ್ಬರು ಪರಿಸರ ಪ್ರಜ್ಞೆಯನ್ನು ಬೆಳೆಸ್ಕೊಳ್ತಾ ನಮ್ಮ ಪರಿಸರವನ್ನು ಉಳಿಸುವುದರ ಕಡೆಗೆ ನಾವೆಲ್ಲರೂ ನಡೆಯೋಣ. ಈ ಸಂತೆಗೆ ಎಲ್ಲರೂ ಬಂದು ಈ ಸಂತೆಯನ್ನು ನಾವೆಲ್ಲರೂ ಸೇರಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡ್ಕೊಡೋಣ. ಬನ್ನಿ, ನಿಮ್ಮೆಲ್ಲರಿಗೂ ಸ್ವಾಗತ.